ಯಪ್ಪ ಮಾಮ ಕರೆಕ್ಟ್ ಆಗಿ ನಿಂತ್ ಮಾತಾಡಕತ್ತಾನ, ನೀನೇ ಹೆಂಗ್ ಮಾತಾಡಕತ್ತಿ?
ಹ್ಮ್
ನೀನೇ ಕುಡ್ದೇನಾ?
ಹೌದವ್ವ, ಅವ್ ಕುಡ್ದಿದ್ ವಾಸನೆ ಬರೋದು ಬರೋದು ನನಗ್ ನಿಶೆ ಆಗೈತಿ ನಿನ್ನವನ.
ನೀ ಏನಾರ ಅನ್ಕೋ ಯಪ್ಪ, ಈಗ ಮದ್ವಿ ಮಾಡ್ತೀಯಲ್ಲೋ ಅಷ್ಟೇ ಹೇಳ್ಬಿಡು ನೋಡೋಣ.
ನಾ ಏನ್ ಹೇಳಿವು, ಅವ ಮೊದಲು ಕುಡಿದ್ ಬಿಡ್ಬೇಕು, ನಾ ಮದ್ವಿ ಮಾಡ್ಬೇಕು.
ಆಯ್ತ, ನಿಂದು ಒಂದ್ ಹಠ ಇದ್ರ ನಂದೊಂದ್ ಹಠ.
ಅಲ್ಲ ಬೆಳಕನ ಆಗ್ಬಿಟ್ಟೈತಿ ಪೈಲಿ. ಹಿಂಗಾದ್ರೆ ಕೆಲಸ ಆಗೋದಿಲ್ಲೇನ? ಮಾವನು ಎಲ್ಲಿ ಈಗ ಪಟ್ನ ಹೊಂಟ್ರತ್ತ ಎಲ್ಲ ಒಬ್ರು ಹಿಡಿ ಆತ್ ನೋಡಪ್ಪ ಜನ್ಮನು ನಂದ. ಹ್ಮ್ ನನ್ನ ಕಂಬಲಿ ಒಂದು ಯಾನ್ ಹತ್ತೈತಿ ಯಾನಿಲ್ಲ ಯಾನು ಪಟ್ನ ಹೋಗಿ ಅವನು ಗಸಕ್ಕನ ನಟಿ ಬರ್ತಾನ ಮತ್ತೆ.
ಚಪ್ಪಲಿ ಚಪ್ಪಲ್ ಎಲ್ಲಿ ಅದು? ಆ ಹೋಗ್ಲಿ ಬಿಡ. ಪಟ್ಟ ಮಾವ ನೋಡುವುದ ಕುಲ ಬೇಕಿಲ್ಲ.
ನಮ್ಮಮ್ಮ ಏನ್ ಮಾಡ್ಯಾನ? ಮನ್ಕೊಂಡಿದ್ದ, ಎದ್ದಿರ್ಬೇಕು, ಎದ್ ಕೂತಿರ್ಬೇಕು. ನಾನ್ ಸುಮ್ಮನೆ ಕಾಯ್ಕೋತ ನೋಡೋಣ. ಅಯ್ಯೋ, ನಮ್ಮ ಅಮ್ಮನೇ ಇಲ್ಲ, ಎಲ್ಲಿ ಹೋದ? ಅಪ್ಪ ಅಪ್ಪ, ಏ ಯಪ್ಪ, ನಮ್ಮ ಅಪ್ಪ ಒಂದ್ ಬುದ್ಧಿನೇ ಇಲ್ಲ, ಒದರ್ದ ಕೆಲ್ಸದಿಲ್ಲ ಅವಂಗ. ಹೆಡಿ ಇರ್ತಿತಾನ ಬೀಳ್ತಾನ ಅಷ್ಟ. ಮಳೆಗ್ ಏನ್ ಆಗ್ತೈತಿ ಏನಿಲ್ಲ ಸ್ವಲ್ಪ ಗೊತ್ತಾಕೈತಿ ಇಲ್ಲ ನಿನಗ? ಯಪ್ಪ ಮಾಮ ಇಲ್ಲ, ಎಲ್ಲ ಹೋಗ್ಯಾನ.
ಹ್ಮ್ ಏ ಅವ ಮಾತ್ ಕುಡಿಯಾಕದು ಹೋಗಿರ್ಬೇಕ ಬಿಡಿ, ಯಾಕೆ ತಿರಿತೈತಿ?
ಇಲ್ಲ, ಅವ್ ನೀನೇ ಹೇಳ್ಯಾನ ಕುಡಿಯಂಗಿಲ್ಲ ಅಂತಂದ, ನೀನೇ ಏನೋ ಅಂದ್ ಕಳ್ಸಿ ಅವಂಗ.
ಅವ್ವ ಇಲ್ಲ ಯವ್ವ, ನಾ ಏನು ಅಂದಿಲ್ಲ ಅವಂಗ.
ನನಗ್ ಗೊತ್ತಿಲ್ಲಪ್ಪ, ನೀನ ಹುಡ್ಕ್ಯಾಕೊಂಡ್ ತೊಂಬ ಹೋಗಿ ಮಾಮನ. ನೀನೇ ಏನೋ ಅಂದಿ, ಸಿಟಿಗೇರ್ ಹೋಗ್ಯಾನವ.
ಆ ಕುಡ್ ಕಳ್ಸಿ ಮಗ ನಾವ್ ಕರ್ಕೊಂಬರ್ಲೆ
ಹೌದ್ ಮತ್ತ ನೀನ ಅಂದ್ ಕಳ್ಸಿಲ್ಲ ಅವಂಗ.
ನೋಡವ್ವ, ಅವ ಎಲ್ಲಿ ಹೋಗುದಿಲ್ಲ, ಅವ ಬಂದೇ ಬರ್ತಾನ. ಬೇಕಂದ್ರೆ ನೀನ ನೋಡ್ತೀರ ನೋಡು.
ಆಯ್ತಳಪ್ಪ, ನಿನ್ ಮಗಳ ಹುಟ್ಟಿದ್ ನಂದ ತಪ್ಪೈತಿ, ನಾನ ಹುಡ್ಕೊಂಡ್ ಹೋದೆ ನಮ್ಮ ಮಾವನ.
ನಾವುನ ಹೆಚ್ಚಿನ ಹಣ ಗಂಟು ಬಿದ್ದ, ಇದೊಂದು ಹೆಚ್ಚಿನ ಹೆಣ್ಣು ಹುಟ್ಟಿತು. ಛೇ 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 ಛೇ, ಸಾಕ್ ಸಾಕ ಹೋಗಿದ್ ಜಲಂ. ಇವ್ ಎಲ್ಲಿ ಹೋಗ್ಯಾನೋ, ನೀ ಕೇಳಿ ಹುಡ್ಕಾಡ್ಕೊತ ಹೋಗ್ಕಾಳು, ಸಾಕಾಗತ್ತಪ್ಪ ಜಲಂ. ನೋನ ಜಾಕ ಅದು ಮಾಡ್ತಾನ, ನಾನು ನೋಡ್ತಾನ. ಆಹಾ, ಎಲ್ಲ ಬಾ ಬ್ಯಾರೆ.
ನಮ್ಮ ಮಾವ ಎಲ್ಲಿ ಹೋದ ಏನು? ನಮ್ಮ ಅಪ್ಪ ಏನ್ರ ಅಂದಿರ್ಬೇಕು ನಮ್ಮ ಮಾವಗ, ಅದ್ಕ ಹೋಗ್ಯಾನವ. ಇಲ್ಲಾಂದ್ರ ಹೋಗೋದಿಲ್ಲ ಅವ. ನನ್ ಮ್ಯಾಲ್ ಜೀವನ ಇಟ್ಕೊಂಡು ನಾವ್ ಹೆಂಗ್ ಹೋಗ್ತಾನ ನನ್ ಬಿಟ್ಟ? ಎಲ್ ಹೋದ?
ಕಮಲಿ ಸತಿ ಬರ್ಲಿಲ್ಲ ನೋಡಪ್ಪ. ನಾವು ಮಾವು ಬಂದಿನ ಹಂಗ ಇರ್ಲಿ. ಕಮಲಿ ನನ್ನ ಮ್ಯಾಲ ಭಾಳ ಅದಾಳ ನನಗೆ. ಈಗ ಮತ್ತೆ ಆಯ್ತು ನಿಮಗೆ ಕೆಲಸ ಆಯ್ತು, ಮತ್ತೆ ಮಾವನ ಸಿಕ್ಕ ಹೋಗುದು ಇಲ್ಲ, ಕಮಲಿ ಸಿಕ್ಕರೆ ಹೋಗುದು. ಹಿಂದೆ ಹಿಂದೆ ನಾ ಮದ್ವೆ ಮಾಡ್ಕೊಂಡ ಹೋಗಾವ. ಇಲ್ಲ ಮಾವನ್ ಹುಚ್ಚ ಹೋದ್ರೇನು ಬಿಡುದಿಲ್ಲ, ಮನಿ ಕೆಡ್ರು ಬಿಡುದಿಲ್ಲ. ಒಟ್ಟಿಗೆ ಮಾಡ್ಕೊಂಡು ಹೋಗವನು ಬರ ನಾನು ಅಧ್ಯಕ್ಷ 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 ನನ್ನ ಮಾವ ಏನ್ ತಿಂಡಿದ್ರೆ ಆಗತ್ತೇಳೆ ಅಧ್ಯಕ್ಷ ಈಗ ನಮ್ಮ ಮಾವ. ಹ್ಮ್ ಆಯ್ತು ಹೋಗಲ್ಲ ಹಾದಿ ಮೇಲೆ ಒಬ್ಬನು ಸಿಂಗಲ್ ಏಡಿ ನಿಂತೈತಿಲ್ಲ, ಒಟ್ಟ ಹೋಗ್ತೀನಿ ಅಲ್ಲೇ ಹೋಗ್ತೀನಿ. ಭಾರಿ ಕಾಣ್ತೈತೆ ಶಿರಿ ಶಿರಿ ಯಾವ್ದ್ರ ಬೇಕಿದ ಈಶ ಇಷ್ಟ ನೋಡ್ರಿ ನೆಕ್ಕಂಗ ನನ್ನ ಹೊಟ್ಟೆ ಕೊಡ್ದಂಗ ಆಯ್ತು ನೋಡ. ಮತ್ತೆ ಅಲ್ಲ ಅಲ್ಲ ಓ ಭಯ ಅವ್ರೆ, ಯಾರು ನೀವು? ಅಲ್ಲಲ್ಲಲ್ಲ ಕಮಲಿ, ಹಿಂಗ ಅದಿ ಮೇಲೆ ನಿಂತಿಲ್ಲ ಕಮಲಿ.
ಹ್ಮ್, ಹಾದ್ಯಾಗ ಬೀದ್ಯಾಗ ನಿನಗ ಬೆಟ್ಟಾದ್ರ ಅಷ್ಟ ನಿನ್ ಕಮ್ಮಿ ನೆನ್ಪಕ್ಕ. ಮನಿದಿಂದ ಯಾಕೆ ಎದ್ ಬಂದಿ?
ನಾ ಹಂಗ ಚಾ ಕುಡ್ದು ಹೋಗೋದು ಬಂದಿದ್ನಿ ಊರಾಗ.
ಏನ್ ಇದ ನಿನ್ ಚಾ ನಿಂದ?
ಹಾ, ನನ್ ಚಾ ಇದ.
ನೀ ಹಿಂಗ ಮಾಡ್ಕೊತ್ ಕೂತಿಂದಲ್ಲ ಮಾಪ್ ನೀನ್ ಕೊಡಂಗಿಲ್ಲ. ನಿನ್ನೆ ಏನ್ ಹೇಳಿ ನಿನ್ನೆ ರಾತ್ರಿ?
ಇಷ್ಟಿಷ್ಟು ಇಷ್ಟಿಟ್ಟು ಇಷ್ಟಿಟ್ಟು ಕಮ್ಮಿ ಮಾಡ್ತೀನಿ ಇವತ್ತು, ಇಷ್ಟು ಕಮ್ಮಿ ಕುಡ್ದು ಬಂದೀನಿ.
ಇಷ್ಟಿಷ್ಟ ನೀ ಹಿಂಗ ಮಾಡಕತ್ತಂದ್ರ ಆಯ್ತ, ನೀ ಯಾರೋ ನಾ ಯಾರೋ ಅನ್ನಂಗ ಆಯ್ತು ನೋಡೀಗ.
ನಿನ್ ಮತ್ತೆ ಹೇಳ್ತೀನಿ, ಇಷ್ಟು ಕಮ್ಮಿ ಕುಡಿದು ಬಂದೀನಿ.
ಆಯ್ತಾ, ನಡಿ ಮನಿಗ್ ನಡಿ ಈಗ. ನಮ್ಮ ನಮ್ಮ ಅಪ್ಪ ಏನ್ರ ಅಂದಾನೆ ನಿನಗ?
ನಿನಗೆ ಏನಂದಿಲ್ಲ, ದೇವ್ರಂತ ಮಾವು ವಾ.
ಏನಂದೆ? ಏ ಮಾಮ, ನೀನ ಕುಡಿಯೋದ್ ಬಿಡು, ಜಲ್ದಿ ಮದ್ವಿ ಆಗ ನಮ್ಮ ಅಪ್ಪನ ಒಪ್ಪಿಸಿ ಹಿಂಗ್ ಯಾಕ್ ಮಾಡಾತಿ?
ನಿನ್ ಮುಟ್ಟಿ ಹೇಳ್ತೀನಿ, ಬಿಟ್ಟ ಮದುವೆ ಅಂದ್ರೆ ಬಿಟ್ಟ ಬಿಡ್ತೀನಿ.
ನನಗಂದ್ರು ನೀನ್ ಬಿಟ್ಟು ಇರಕ್ ಆಗ್ವಲ್ತ. ನೀ ನೋಡ್ರಿ ಹಿಂಗ್ ಕುಡ್ಕೋತ ಅಡ್ಡಾಡ್ತಿ, ನಮ್ಮ ಅಪ್ಪರೇ ಕುಡಂಗಿಲ್ಲ ಅಂತಾನ. ಏನ್ ಮಾಡ್ಲಾನ?
ನಿನ್ನ ಬಿಡ್ತೀನಿ, ಕೊಡ್ತೀನಿ, ಬಿಟ್ಟು ಬಿಟ್ಟೆ ಬಿಡ್ತೀನಿ ನಾನು.
ಯಾವಾಗ ಬಿಡ್ತೀನಿ ನೀನ್ ಹಿಂಗ ಮಾಡ್ಕೋತ ಕೂತ್ರ?
ನೀ ಮದುವೆ ಆಗದೆ ಅಂದ್ರೆ ಬಿಟ್ಟೆ ಬಿಡೋಣ.
ನಮ್ಮ ಅಪ್ಪ ಮತ್ತೊಬ್ಬ ಕಟ್ಬೇಕ್ ಬಿಡ್ತೇನ? ಹ್ಮ್, ನಾ ಅಂತೂ ಸತ್ರು ಮತ್ತೊಬ್ಬರ ಮದ್ವೆ ಆಗಂಗಿಲ್ಲ, ಆದ್ರ ನಿನ್ನ ಆಗಕ್ಕಿ ನಾನ.
ನಿನ್ನ ಮುಟ್ಟಿ ಹೇಳ್ತೀನಿ, ಮತ್ತೆ ಕುಡುಗುಡುದಿಲ್ಲ ನಾ. ಹ್ಮ್ ನಡಿ, ಹ್ಮ್ ನಡಿ.
ಮತ್ ಕಾಲನ್ ಚಪ್ಪಲ್ ಇಟ್ಟಿ?
ಒಂದಿರ ನಿನ್ ರಾತ್ರಿ ಹೆಚ್ಚಾಗಿತ್ತು, ಚಪ್ಪಲ್ ಮೇಲೆ ಉಲ್ಟಿ ಮಾಡ್ಕೊಂಡಿದ್ನಿ.
ಹ್ಮ್ ಹ್ಮ್ ಅದಕ್ಕ
ಉಲ್ಟಿ ಮಾಡ್ಕೊಂಡ್ ಚಪ್ಪಲ್ ನಾಯಿಗಳು ಹೋದಾವು.
ನನ್ ಕರ ಬರೀ ನಿಂದಿದ್ದ ಆಯ್ತು. ಬಾ ಈಗ.
ನಡಿಪ.
ಈಗ ಹಂಗ ಮಾಡಿ ಕುಡಿಯೋದ್ ಬಿಡು ಒಂದ್ ನಾಲ್ಕ್ ದಿನ.
ಹ್ಮ್ ಹ್ಮ್
ಹಾ, ಬಿಟ್ಟ ನಮ್ಮ ಅಪ್ಪಗ ಹೇಳ, ಕನ್ವಿನ್ಸ್ ಮಾಡ, ಮಾಡಿ ನನ್ ಮದ್ವೆ ಆಗ ಜಲ್ದಿ.
ಹ್ಮ್ ನಮ್ಮ ಅಮ್ಮ ರಿಕ್ವೆಸ್ಟ್ ಮಾಡ್ಕೋತೀನಿ, ಮಮ್ಮನ ಬಿಡ್ತೇನೆ, ನಿನ್ ಬೋಳದಲ್ಲಿ ಮುಟ್ಟಿ ಹೇಳ್ತೀನಿ ಅಂತ ಹೇಳ್ತೀನಿ.
ಹ್ಮ್ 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 ಒಟ್ಟ ಅವಂಗ ಏನ್ರ ಮಾಡ ಒಟ್ಟ ಒಪ್ಪಸ್ಬೇಕ್ ನಮ್ಮ ಅಪ್ಪನ.
ನಾ ಒಪ್ಪಿಸ್ತೇನೆ.
ನಮ್ಮ ಅಪ್ಪನ ಕಿರಿಕಿರಿ ಬಾಳ ಆಗೈತಿ.
ಹ್ಮ್ ಇಷ್ಟು ಜಲ್ದಿ ಈಗ ಒಂದು ವಿಚಾರ ಬರ್ಲತೈತಿ ನನಗ, ಇಷ್ಟು ಜಲ್ದಿ ಮದುವೆ ಬೇಡ, ಇನ್ನೊಂದು ವರ್ಷ ಹಿಂಗ ಲವ್ ಮಾಡ್ಕೋತೀರಿ ನಾನು.
ಏನ್ ಬರಾತೈತಿ? ಹ್ಮ್ ಯಪ್ಪ ಮಮ್ಮ, ನೀ ಹಂಗ್ ಮಾಡ್ಕೋತ ಕೂತ್ರ ನಮ್ ಹರಿ ಎಲ್ಲಾ ಹೋಗ್ಬಿಡ್ತ, ಮುದುಕೂರ್ ಆಗ್ಬಿಡ್ತೀವಿ. ಅವ ಮದ್ವೆಯಾಗ ಏನ್ ಮಾಡೋನು?
ಈಗ ಹಂಗ ಮದ್ವಿನ ಆಗುಂತೆ
ಹ್ಮ್, ಮದ್ವಿನ ಆಗೋನ್ ಈಗ ಒಟ್ಟ.
ಅನ್ಗುಡ್ದು ನಿಮ್ಮ ಅಪ್ಪನು ಗೊಟ್ಟಕತ್ತಾನು, ಅದಕ್ಕೆ ನಾನು ಸುಮ್ಮ ಆರಾಮ್ ಇರ್ನತೀನಿ.
ಅವ್ನ ಅವ್ ನಮ್ಮ ಅಪ್ಪ ಮುದುಕ ಏನ್ ಬಾಯಾನ ಹಲ್ ಉದ್ರಾವ, ತಲ್ಯಾನ ಕೂದ್ಲ್ ಉದ್ರಾವ, ಅವಂಗ ಇನ್ನೊಂದ್ ಮದ್ವಿ ಬೇಕತ್ತ.
ಹ್ಮ್
ಇಟ್ಟು ವಯಸ್ಸಿಗೆ ಬಂದ್ ಮಗಳ ಅದಾಳ, ನನ್ ಮದ್ವಿ ಚಿಂತಿಲ್ಲ ಅವಂಗ, ತನ್ನ ಮದ್ವಿ ಚಿಂತೆ ಐತಿ.
ಏ ಕಮಲಾ, ಮಾವನ್ ಕಾಲ್ ಬಿದ್ದರೆ ನಾ ಮದುವೆ ಒಪ್ಸ್ಕೊತೇನೆ.
ಹ್ಮ್
ಈಗ ನಮ್ಮ ಹರಿ ಹಾಳು ಮಾಡ್ಕೊಳ್ಳೋದೈತಿ ಈಗ.
ಹ್ಮ್ ನೋಡ, ನಾನು ಅದ್ನೇ ಹೇಳಕತ್ತೇನ ನನ್ ಜಾನ.
ಹೆಂಗೈತ್ ನೋಡ್ರಿ ನನ್ ಬರೀ ಏನ್ ಹ್ಮ್ ಹ್ಮ್
ಈಗ ಈಗ ಮನಿಗ್ ಹೋಗೋನು, ಮನಿಗ್ ಹೋಗಿ ನೀ ಚಂದಂಗ್ ನಿಂದ್ರು, ಮನಿಗ್ ಹೋಗೋನು.
ನಾ ಸ್ಟಡಿ ಸ್ಟಡಿ ಅದೀನಿ. ಹ್ಮ್ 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 ಹಿಂಗ ನೋಡಿ ಹಿಂಗ.
ಹಾ, ನಮ್ಮ ಅಪ್ಪನ ಮುಂದ ಸ್ಟಡಿಯಾಗ ನಿಲ್ಲು ಸ್ವಲ್ಪ, ಏನ? ಹ್ಮ್ ಹಾ, ಅಷ್ಟ. ನಮ್ಮ ಅಪ್ಪ ಮುಂದ್ ನಿಂದ್ರು, ನಮ್ಮ ಅಪ್ಪಗ ಕನ್ವಿನ್ಸ್ ಮಾಡು, ಮಾಡಿ ನಮ್ಮ ಅಪ್ಪನ್ ಸ್ವಲ್ಪ ಕಾಲ್ ಬೀಳು, ಬಿದ್ದ ನಿಮ್ ಮಗಳು ಇಲ್ಲಾರ್ದ ನಾ ಬದುಕಂಗಿಲ್ಲ ತಂದ್ಬಿಡು, ಒಂದ್ ಎರಡ್ ಮೂರ್ ಡೈಲಾಗ್ ಹೊಡ್ಬಿಡು, ಅವ್ನ್ ಕೊಟ್ಟೆ ಬಿಡು.
ಹ್ಮ್ ಹ್ಮ್ ಒಂದ್ ಕ್ವಾರ್ಟರ್ ಆಯ್ತು, ಒಂದ್ ಕಾಲ್ ಬೀಳ
ನಿಂಗ ಆಮೇಲೆ ಮದ್ವೆ ಆಗ್ಲಿ ಅವ್ ಕೊಡಿಸ್ತೀನಂತ. ಈ ನಮ್ಮ ಅಪ್ಪನ ಮುಂದರೆ ಮಾಡಂಗ. ಹ್ಮ್ ಒಟ್ ನನಗ್ ನಿನ್ ಬಿಟ್ಟಿರಕ್ ಆಗವಲ್ತು, ನಿನ್ ಕ್ವಾರ್ಟರ್ ಬಿಟ್ಟಿರಕ್ ಆಗವಲ್ತು.
ಹತ್ತು ಸಲ ಬಿಟ್ಟು ನಾ ಕಾಲ್.
ನನ್ ಹನಿ ಬಾರ ನೋಡ್ ಹೆಂಗೈತಿ. ಬಾ.
ಇಲ್ಲ ಇಲ್ಲ ಕಮಲು, ಬಾಳ ಟೆನ್ಷನ್ ಮಾಡ್ಕೋಬೇಡಿ, ಟೆನ್ಷನ್ ಚಿಂತಾ ಮತ್ ಕರೋ, ಹುಡುಗರು ಯಾವ ಪ್ರಾಬ್ಲಮ್ ಇಲ್ಲ.
ಹ್ಮ್ ಹಾ, ನಮ್ಮಿಬ್ಬರು ಲಗ್ನ ಆಗೋತಕರೆ ದಾರು ಬಿಡೋ ಕುರ್ಸಲ್ಲ, ನಿನ್ ಸಂಬಂಧ ಸಾಕಾಗೈತ್ ನನಗ.
ಬಿಟ್ಟು ಎಲ್ಲ ದಾರಿ ಬಿಡ್ತೇನೆ.
ಹಾ ಮದ್ವಿ ಆಗ್ಲಿ, ದಿನ ನಾನ ತಂದ್ ಕೊಡ್ತೀನಿ ನಿನಗ ನಮ್ಮ ಅಪ್ಪನ್ ತುಡಿಗಿಲೆ.
ಹ್ಮ್ ಅಲ್ಲ ಹ್ಮ್
ಈ ಮದ್ವಿ ಆಗೋತಕ ಸ್ವಲ್ಪ ಶಾಂತ್ಲೆ ಇರು ಒಂದಿಟ್ಟು, ಏನ?
ಬರ್ತೀನಿ, ಎಲ್ಲ ಬಿಡ್ತೇನೆ.
ಹ್ಮ್ ಸ್ಟಡಿ ಆಗಿರು, ಮೊದಲು ಸ್ಟಡಿ ಆಗಿರು.
ಹ್ಮ್ ನೀ ಸ್ಟಡಿ, ನಾ ಸ್ಟಡಿ.
ಹ್ಮ್ ನಡಿ. ನಮ್ಮ ಅಪ್ಪನ್ ಮುಂದೆ ಹೆಂಗ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋರೋ, ಮದ್ವಿ ಮಾಡ್ಕೋ ಜಲ್ದಿ. ನಾನ ಇಲ್ಲಿಕಂದ್ರ ನಮ್ಮ ಅಪ್ಪ ಮತ್ತೊಬ್ಬ ಕಟ್ಟಿ ಬಿಡ್ತಾನ, ನಾ ಆಗೋದಿಲ್ಲ ಮದ್ವಿ ಮತ್ತೊಬ್ಬನ.
ಹಾ ಮತ್ತೆ ನೀ ಸುಮ್ಮನೆ ನಿಮ್ಮ ಅಪ್ಪ ಖುಷಿನ ಹೋಗ್ತಾವು, ಮತ್ತೆ ನೀನು ಮದ್ವೆ ಮಾಡಿ ಕೊಡ್ತೇನ್ರೆ.
ಹ್ಮ್ ಹಾ ಹಂಗ ಮಾಡಾತಿ.
ಹ್ಮ್ ನಡಿ, ನೀ ನೆಟ್ಟಗೆ ನಡೀನಿ.
ಈಗ ನಮ್ಮ ಅಪ್ಪ ಒಪ್ಪಸ ಬಾ. ನಾ ನಿನ್ ಸಂಬಂಧ ಹಿಂಗ್ ನಡ್ಯಾಕತ್ತಿ ನಾನ. ನೀ ಆ ಕಡೆ ಈ ಕಡೆ ಹಿಂಗ್ ಹೊಂಟ್ರ ನಾ ಹೆಂಗ್ ಹೋಗ್ಬೇಕು?
ಹಿಂಗ
ಬಾ.
ಹಂಗಾರ ಬೆಲೆ ಕಮ್ಮಾಗಿಲ್ಲ, ಹೆಚ್ಚಿಗೈತಿ. ಅದಕ್ಕೆ ನಾ ರಿಕ್ವೆಸ್ಟ್ ಮಾಡ್ಕೊತ ನಡಿ.
ಈಗ ಏನು ಇಲ್ಲ, ನಿನ್ ಕೈ ಮುಗಿ ಅಂದ್ರ ಮುಗಿತೇನೆ. ಮದ್ವಿ ಆಗೋತಕ ನೀವು ಕುಡಿಯೋದ್ ಬಿಡು ಸ್ವಲ್ಪ, ಆಮೇಲೆ ಕುಡಿಯಾತಿ ಆತ್ ಮದ್ವಿ ಆಗ್ಬೇಕ.
ಹ್ಮ್ ಬಾಯ್
ಈಗ ನಡಿ.
ನಡಿ ನಡಿ.
ನೀ ಒಟ್ಟ ಸುಮ್ಮಿರು, ಏನ ಏನು ಅಡ್ಡಾಡ ಮಾತಾಡಕ್ ಹೋಗ್ಬೇಡ.
ಹ್ಮ್ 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 ಸ್ಟಡಿ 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 ಸರಿ.
ಒಂದ್ ಸ್ವಲ್ಪ ಸ್ಟಡಿ ಆಗ್ನಿಲ್ಲ, ನಮ್ಮ ಅಪ್ಪನ್ ಕರಿತೀನ. ಏನ ನನಗೂ ಮಿಕ್ಕೈತಿ, ನಾನು ಕೇಳ್ತೀನಿ ನಮ್ಮ ಅಪ್ಪನ. ಏನ
ನಿಮ್ ನಿಮ್ಮ ಅಪ್ಪ ಏನ ದಾರಿ ಕುಡಿದು ಬಿಟ್ರೆ ಒಳ್ಳೆ ಕಾಲು ಕರ್ಕೊಂಡಾನ ನೀನು.
ನೀ ಹೊರಗೆ ನಡ್ರತಿ ನಾ ಹೊರಗೆ ಕರ್ತೀನಿ ನಮ್ಮ ಅಪ್ಪನ.
ಹ್ಮ್ ನಾ ಒಳ್ಳೆ ಬರಂಗಿಲ್ಲ.
ಬಾ ನೀ. ಈ ಇಲ್ಲರೆ ಬಾ, ಅಲ್ಲಿ ಮುಂದ್ಕೋತ ಬಾ.
ಹ್ಮ್ ಹ್ಮ್ ನಾ ಯಾಕೆ ನೀವು?
ನೀ ಒಟ್ಟೆ ಸ್ಟಡಿ ಆಗಿ ನಿಲ್ಲು ಒಂದ್ ಸ್ವಲ್ಪ. ಎಂತ ಮಾವರ ಗಂಟೆ ಬಿದ್ದ ಇಲ್ಲಿ ಬಾ ಇಲ್ಲಿ. ಇಲ್ಲಿ ಸುಮ್ನಿಂದ್ರ ನಮ್ಮ ಅಪ್ಪನ ಕರಿತೀನ.
ಹ್ಮ್ ನಾನು ನಿಂದಿರ್ತಾನೆ.
ಹಾ ಸುಮ್ನಿಲ್ಲ.
ಸರಿ ಮಾಮನ್ ಸರಿ.
ಯಪ್ಪ, ಏ ಯಪ್ಪ, ನಮ್ಮ ಅಪ್ಪ ಒಂದ್ ಕಿವಿನ ಕೇಳ್ಸಲ್ಲ. ಈಗ ಇಟ್ಟು ತಿತ್ತಾನ, ಹಿಡಿಯಟ್ ತಿತ್ತಾನ, ಬೀಳ್ತಾನ ಇಷ್ಟ.
ಯಾರು ಪೂಜೆಗೆ ವಯಸ್ಸಾಗೈತಿ.
ಹ್ಮ್
ಏನಾತ್ ವಾ ಮಗಳ, ಮತ್ತ ಈ ಕುರ್ಸಾಲ ಕರ್ಕೊಂಡ ಬಂದ್ಯಾ?
ನೀ ಬೈಬೇಡಪ್ಪ ನಮ್ಮ ಮಾವನ.
ಕುಡಿದ್ ಬಿಟ್ಟತ್ತನ
ಅವ ಬಿಡ್ತಾನ.
ಬಿಟ್ಟನ್ ಮಾ ಬಿಟ್ಟನ್
ಹಾ
ನೋಡವ್ ಮೂವತ್ತಿ ನೋಡವ್ ಜೋಲಿ ತಿನ್ನುದ್ರೆ ನೋಡವ ಮಗಳ ನೋಡು.
ಸ್ಟಡಿಯಾಗಿ ನಿಲ್ಲು ಒಂದಿಟ್ಟ.
ನೋಡಿ.
ನಮ್ಮ ಯಪ್ಪ, ನಮ್ಮ ಮಾವ ಕುಡ್ದಿಲ್ಲ ಈಗ.
ಹಾ
ಅಲ್ಲಿ ಸ್ವಲ್ಪ ಇದು ಆಗಿತ್ತಾ, ಏನೋ ಜ್ಯೂಸ್ ಕುಡ್ದ ಹಂಗ್ ಮಾಡಾಕತ್ತಾನ ಅಷ್ಟ.
ಹ್ಮ್ ನಿಲ್ ಮಾಮ.
ಈ ನಮ್ಮನಿಗೆ ಗೊತ್ತೈತೆ ಗೊತ್ತೈತೆ ಅವ್ ನಾನು ರಗರ್ ನೋಡಿ ನಿಂತವ್ರ
ಹ್ಮ್ ಯಪ್ಪ ಅದೆಲ್ಲ ಬಿಡು, ಅವ ಕುಡಿಯೋದ್ ಬಿಡ್ತೀನಿ ಅಂತ ನನಗ್ ಹೇಳ್ಯಾನ. ಈಗ ಇವ್ನ್ ಕೂಡ ಮದ್ವಿ ಮಾಡಿಸ್ತೇ ಇಲ್ಲ.
ನೋಡ್ಯವ. ಬೇಕಂದ್ರೆ ಯಾರ್ ಬೇಕಾದಂತ ಅವನ್ನ ದಿಲ್ಲಿ ಸತ್ಪಾಲ್ ಅಂತ ಮದ್ವಿ ಮಾಡ್ತಾನ ಕರೆ, ಈ ಮಗ ಮಾತ್ರ ಹೆಣ್ಣು ಕೊಡುದಿಲ್ಲ.
ಮಮ್ಮ ನಿಮ್ಮ ಅದೇ ಸ್ಟಡಿಯಾಗಿ ನಿಂತು ಮಾತಾಡ ಓದಾಡ್ಬೇಡ. ನೋ ಏನ್ರಿ
ಆ ಮಗನ ನಾ ಹೋದಾಡತ ನಿಂದ ನೋಡು.
ಯಪ್ಪ ಮಾಮ ಕರೆಕ್ಟ್ ಆಗಿ ನಿಂತ್ ಮಾತಾಡಕತ್ತಾನ, ನೀನೇ ಹೆಂಗ್ ಮಾತಾಡಕತ್ತಿ?
ಹ್ಮ್
ನೀನೇ ಕುಡ್ದೇನಾ?
ಹೌದವ್ವ, ಅವ್ ಕುಡ್ದಿದ್ ವಾಸನೆ ಬರೋದು ಬರೋದು ನನಗ್ ನಿಜ ಆಗೈತಿ ನಿನ್ನವನ.
ಇಲ್ಲ.
ನೀ ಏನಾರ ಅನ್ಕೋ ಯಪ್ಪ, ಈಗ ಮದ್ವಿ ಮಾಡ್ತೀಯಲ್ಲೋ ಅಷ್ಟೇ ಹೇಳ್ಬಿಡು ನನಗ್.
ನಾ ಏನ್ ಹೇಳಿಯವ, ಅವ ಮೊದಲು ಕುಡಿದ್ ಬಿಡ್ಬೇಕು, ನಾ ಮದ್ವಿ ಮಾಡ್ಬೇಕು.
ಆಯ್ತ, ನಿಂದು ಒಂದ್ ಹಠ ಇದ್ರ ನಂದೊಂದ್ ಹಠ ಇರ್ತೈತಿ. ಇವನ್ ಜೊತೆ ನೀ ಮಾಮನ್ ಜೊತೆ ಮದ್ವಿ ಮಾಡಿಸ್ತೀನಿ ಅಂದ್ರೆ ಅಟ್ಟನ ಒಳಗ್ ಬರ್ತೀನಿ, ಇಲ್ಲ ಅಂದ್ರೆ ನಾವ್ ಇವನ್ ಜೊತೆ ಇಲ್ಲಿಂದ ಹೋಗ್ಬಿಡ್ತೀನಿ ನಾನು.
ಹ್ಮ್ ಹ್ಮ್
ಈಗ ಹೆಂಗ್ ಮಾಡ್ತಿ ನೋಡು.
ಹೆಂಗೈತ್ ನಮ್ಮ ಮಾಮ?
ಯವ್ವ ಇಂಥ ಮಾತ್ ನಿನ್ ಬಾಯಾಗ
ಹಾಪ ಮತ್ ಏನ್ ಮಾಡ್ಲಪ್ಪ, ನನಗ ನಮ್ಮ ಮಾಮನ್ ಬಿಟ್ಟು ಇರಕ್ ಆಗಲ್ಲ. ಹೇಳ ಹೇಳ ಸಾಕಾಯ್ತು ನನಗ್, ನೀ ಅಂತೂ ಕೇಳಾಕ ರೆಡಿ ಇಲ್ಲ.
ಹ್ಮ್
ಅಲ್ಲ, ಇಂಥದೆಲ್ಲ ನಾ ನೋಡ್ಲಿ ಮಾಡ್ಲಿ ಅಂತ ಹೇಳಿ ಬಿಟ್ಟು ಹೋದೆ ನಾನು. ನೀ ಅಲ್ಲೇ ಕೂತ್ ನೋಡು, ಇವ್ರ ಮದ್ವಿ ಮಾಡೇ ಬಿಡ್ತದ. ಯವ್ವ ಆತವ್ವ, ಯಾವನ್ರ ಒಬ್ಬನ ಕೇಳ್ಕೊತನು ದೀಡ್ ಪಂಡಿತನ.
ಹಾಪ ಹ ಏನ್ ಕೇಳ್ತಿ ಯಾವನ? ಎದಕ್ಕ?
ನಿಮ್ಮ ಒಗಿಲಾಕ ನಾಲ್ಕು ಮಂದಿ ಬೇಕಲ್ಲ.
ಏನು ಯಾಕೆ ಅಪ್ಪ ಕರೆಕ್ಟಾಗಿ
ಬೇಡ,
ಏ
ಮಾತಾಡ್ತಿಲ್ಲ?
ನಮಗಾರು ಬೇಡ ಮಾಮ, ನಿನ್ನ
ಏನಿನ್ನ ಅವನ ಅಕ್ಕಿ ಕಾಳು ಅಕ್ಕಿ ಕಾಳು.
ಅಕ್ಕಿ ಕಾಳ ಅಂತಳ ಮಾಮ.
ಬ್ಯಾಡ ಬ್ಯಾಡ ಮಾಮ ವಾಪಸ್ ಹಾಕ ನಮ್ಮ.
ಆಯ್ತವ್ವ, ಮದ್ವಿ ಮಾಡು, ನೀ ಹೋಗುವ ಒಳ ಹೋಗು, ಒಂದ್ ಕಪ್ ಚಾರಿ ಮಾಡು.
ಹಾ ಹಾ ಅಪ್ಪ. ಮತ್ ಯಪ್ಪ ಮಾತಿ ತಪ್ಪಿಗಿದ್ದಿ, ಮತ್ ನಿನ್ ಮ್ಯಾಲ ವಿಶ್ವಾಸ ಇಟ್ ನಾ ಹೋಗ್ತೀನಿ ನಾನ.
ಏ ನಾನು ಎಂಟ್ರಿ ವರ್ಷಲ ಕೈ ಮೇಲೆ ಕೈ ಹಾಕಸತ್ತಳು ನಾ ಬರ್ತೀನಿ.
ಮಾತ್ ಮಾತ
ಹಾ ಯಪ್ಪ ನಮ್ಮ ಮಾಮ.
ಹಾ ಆಯ್ತಲ್, ನಿನ್ನ ಕೈ ಮ್ಯಾಲ ನನ್ನ ಕೈ ಇಡ್ತೂನು, ನಿಮ್ ಮದ್ವಿ ಮಾಡು.
ಹಾ ನಿಂದಿಲ್ಲ ಮಗಳು.
ಹಾ
ಹ್ಮ್
ಮಗಳದ.
ಹಾ ನನ್ ಕೈ ಅವ್ರ ಮೇಲೆ ಇಡು.
ಹ್ಮ್ ಹಾ ಇಲ್ಲ ಹಾ ಏ ಮಾಡ್.
ಹಾ ಹ್ಮ್ ಇನ್ನು ನೀರು ನೀರು ಹ್ಮ್
ಹ್ಮ್
ಹಾ ಹಾ ಆಯ್ತಾ ಯಪ್ಪ, ಬರ ಕರ್ಕೊಂಬಾ
ಯಾವ ನೀ ಒಂದಿಟ ಒಳಗ್ ನಡಿಯೋ. ಹ್ಞೂ ನಡಿಯೋ.
ಏ
ಮಾಮನ.
ಹಾ ಹಾ ಕರ್ಕೊಂಡ್ ನಡಿಯೋ.
ಹಾ.
ಕುನ್ಯಾ ಖರ್ಚಿನ್ಯಾಗ ಖರ್ಚ್ ಆಕತಿ, ನನಗೊಂದು ಹುಡುಕಿರಿ ಹಾಕನ್ ಯಾವ್ದ್ರ ಅದಾವ ನೋಡ.
ಅದೇ ಮಾವ. ಹ್ಮ್ ಮಾವ ನಿನ್ನೇಂತೀನಿ ಹೇಳಿ ಪೂಜೆ ಹೋದ ಕರ್ತೀನಿ, ನಿನಗೇನು ಬುದ್ಧಿ ಬರ್ದಿಲ್ಲ.
ಏ ಪುಚ್ಚ ಹೋಗ್ಲಿ, ಹುಂಚಿ ಗಿಡ ಹುಳಿದ
ಹ್ಮ್ ಅದೇ ಅದೇ ಇಟ್ಟು ದಿನ ತಡೆದಿದೆ, ಇನ್ನೇನು ಪಡಿಕೆ ಬೀಳು ಜೀವನ ಮಾಡ್ಕೋಬೇಡ. ನಾ ಒಂದ್ ಹಿಡ್ದು ಕೊಡ್ತೀನಿ, ಒಳೊಳು ಬೈತಂದ ಆಡ್ಸೋತ್ ಕಮ್ಮಿ ಶಿಸ್ತು ಮಜಾ ಮಾಡ್ಕೋತಿರಕ್ಕೆ ಮೊಮ್ಮಕ್ಕಳ ಜೋಡಿ. ನೀ ಸೈಡ್ ಸರಿ, ನಾನ್ ನಡೀತೀನಿ.
ಅಂದ್ರ ಕಂದಿಲ್ ಒಬ್ರದು ಬೆಳಕ್ ಒಬ್ರದನ.
ಜೈ ಹಿಂದಮ್ಮ. ನಾನು ನಿಷೇಧ ಮಾಡುದಿಲ್ಲ, ಜೋರು ಮಾಡಿಲ್ಲ ದೇವ್ರು ನೀ.